ಇಲ್ಲಿ ಬಂದು ಸೇರಿರುವ ಎಲ್ಲ ಶಿಕ್ಷಕ ಅಭಿಮಾನಿಗಳಿಗೆ, ಹಾಗೆ ಇಲ್ಲಿ ಸಾಂಸ್ಕೃತಿಕ ವೈಭವವನ್ನು ನೋಡಲು ಸೇರಿರುವಂತಹ ಎಲ್ಲ ಗ್ರಾಮದ ಜನರಿಗೆ, ಹಾಗೆ ವಿದ್ಯಾರ್ಥಿ ಮಿತ್ರರಿಗೆ ನಮಿಸುತ್ತಾ, ನಮ್ಮದೇ ಊರಿನ ಪ್ರತಿಭೆಗಳು ಸೇರಿಕೊಂಡು ಒಂದು ಸುಂದರವಾದಂತ ತುಳು ಚಿತ್ರವನ್ನ ನಿರ್ಮಿಸಿದ್ದಾರೆ. ಆ ಚಿತ್ರದ ಟೈಟಲ್ ಟ್ರ್ಯಾಕ್ ಅನ್ನ ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡಬೇಕು ಅಂತ ಕೇಳಿಕೊಂಡಾಗ, ರಜತ ಸಂಭ್ರಮದ ಈ ಅಮೂಲ್ಯ ಕ್ಷಣಗಳನ್ನ ನಮಗೆ 10 ನಿಮಿಷಗಳ ಕಾಲ ಬಿಟ್ಟುಕೊಟ್ಟಿದ್ದಕ್ಕಾಗಿ ಈ ಶಾಲೆಯ ಆಡಳಿತ ಮಂಡಳಿ ಹಾಗೂ ಹಳೆ ವಿದ್ಯಾರ್ಥಿಗಳನ್ನ ಧನ್ಯವಾದವನ್ನು ಅರ್ಪಿಸ್ತಾ ನಮ್ಮ ಚುಟುಕಾದ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೇನೆ. ಈ ಸಭೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಈ ಶಾಲೆಯ ವಿಜ್ಞಾನ ಅಧ್ಯಾಪಕರಾದಂಥ ನಾರಾಯಣ್ ಸರ್ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳುತ್ತಾ ಇದ್ದೇನೆ. ಈ ಶಾಲೆಯ ವಿಜ್ಞಾನ ಶಿಕ್ಷಕರು, ಹಾಗೆ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ನರಸಿಂಹ ನಾಯಕ್ ಸರ್ ಕೂಡ ವೇದಿಕೆಗೆ ಬರಬೇಕು. ಹಾಗೆ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಶೀತಲ್ ಜೈನ್ ಅವರು ಕೂಡ ವೇದಿಕೆಗೆ ಬರಬೇಕು. ಹಾಗೂ ಕಾಲೇಜು ವಿಭಾಗದ ಪ್ರಿನ್ಸಿಪಾಲ್ ಆದಂಥ ಬೇಬಿ ಈಶ್ವರ ಮಂಗಲ ಅವರನ್ನ ಕೂಡ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೇನೆ. ನಿನ್ನೆಯ ದಿನ ಇದೇ ವೇದಿಕೆಯಲ್ಲಿ ರಜತ ಮಹೋತ್ಸವದ ಉದ್ಘಾಟನೆ ನಡೆಯುವಂತಹ ಸಂದರ್ಭದಲ್ಲಿ ಹಲವು ಅತಿಥಿಗಳು ಒಂದು ಮಾತನ್ನ ಹೇಳಿದ್ರು. ಈ ಶಾಲೆಯಲ್ಲಿ ಕೇವಲ ಶಿಕ್ಷಣದ ಚಟುವಟಿಕೆಗಳು ಮಾತ್ರ ನಡೆಯೋದಲ್ಲ, ಈ ಶಾಲೆಯಲ್ಲಿ ಪಠ್ಯೇತರ ಚಟುವಟಿಕೆಗಳು ಕೂಡ ಬಹಳ ಸುಂದರವಾಗಿ ನಡೆಯುತ್ತೆ. ಆ ವಿಚಾರಗಳನ್ನ ಹೇಳಿ ನಮ್ಮ ಈ ಶಾಲೆಯ ಪ್ರತಿಭೆಗಳನ್ನ ನಿನ್ನೆಯ ದಿನ ಹೊಗಳಿದ್ದು ಉಂಟು. ಅದಕ್ಕೆ ಸಾಕ್ಷಿ ಎನ್ನುವಂತೆ ನಮ್ಮದೇ ಶಾಲೆ ಗುಡ್ಡೆ ಅಂಗಡಿ ಎನ್ನುವಂತ ತುಳು ಚಿತ್ರವನ್ನ ನಮ್ಮ ಊರಿನ ಪ್ರತಿಭೆಗಳೆಲ್ಲ ಸೇರ್ಕೊಂಡು ನಿರ್ಮಾಣ ಮಾಡಿದ್ದಾರೆ. ಅದರ ಟೈಟಲ್ ಟ್ರ್ಯಾಕ್ ನ ಬಿಡುಗಡೆ ಕಾರ್ಯಕ್ರಮ ಈಗ ನಡೀತಾ ಇದೆ. ಮೊದಲಿಗೆ ಈ ಚಿತ್ರದ ಸಾಂಕೇತಿಕವಾಗಿ ಪೋಸ್ಟರ್ ಬಿಡುಗಡೆ, ಟೈಟಲ್ ಟ್ರ್ಯಾಕ್ ನ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದಕ್ಕಿಂತ ಮೊದಲು ಈ ಚಿತ್ರದಲ್ಲಿ ಅಭಿನಯಿಸಿರುವಂತಹ ಚಿತ್ರತಂಡದ ಎಲ್ಲ ಸದಸ್ಯರನ್ನ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೇನೆ. ದಯವಿಟ್ಟು ಚಿತ್ರದಲ್ಲಿ ಅಭಿನಯಿಸಿರುವಂತಹ ಎಲ್ಲ ಸದಸ್ಯರು ವೇದಿಕೆಗೆ ಬರಬೇಕು. ನಮ್ಮದೇ ಊರಿನ ಪ್ರತಿಭೆಗಳು. ಒಂದು ಜೋರಾದ ಚಪ್ಪಾಳೆಗಳೊಂದಿಗೆ ನಮ್ಮ ಊರಿನ ಚಪ್ಪಾಳೆಗಳನ್ನ ಪ್ರೋತ್ಸಾಹಿಸೋಣ. ದೊಡ್ಡ ಮಟ್ಟದಲ್ಲಿ ಈ ಪ್ರತಿಭೆಗಳು ಮಿಂಚುವಂತಾಗ್ಲಿ ಎನ್ನುವಂತ ಶುಭಾಶಯದೊಂದಿಗೆ ಚಿತ್ರತಂಡದಲ್ಲಿ ಅಭಿನಯ ಮಾಡಿರುವಂತ ಹಾಗೆ ತಾಂತ್ರಿಕ ವಿಭಾಗದಲ್ಲಿ ಕೆಲಸ ಮಾಡಿರುವಂತ ಸದಸ್ಯರನ್ನ ಆಹ್ವಾನ ಮಾಡ್ತಾ ಇದ್ದೇನೆ. ಮೊದಲೇ ಹೇಳಿದ ಹಾಗೆ ಈ ಚಿತ್ರದ ಹೆಸರು ಗುಡ್ಡೆ ಅಂಗಡಿ. ನಿರ್ದೇಶನ ಮಾಡಿರೋದು ನಮ್ಮದೇ ಊರಿನ ಶಶಿ ಶಿರ್ಲಾಲು. ಕತೆ, ಚಿತ್ರಕತೆ, ಸಾಹಿತ್ಯ ಬರೆದಿರೋದು ನಮ್ಮದೇ ಊರಿನ ಪ್ರತಿಭೆ ರಂಜಿತ್ ಶಿರ್ಲಾಲ್. ನಿರ್ಮಾಣ ಮಾಡಿರೋದು ಎಸ್ಬಿಕೆ ನಿರ್ಮಾಣ ಸಂಸ್ಥೆ, ದೃಷ್ಟಿ ಸ್ಟುಡಿಯೋ. ಗಾಯಕ ಸ್ವಸ್ತಿಕ್ ಕಡಿಯಾಳಿ, ಸಂಗೀತ ನೀಡಿರೋದು ಮೋಹನ್ ಪಿ ನಾಯರ್. ಈಗ ಸಾಂಕೇತಿಕವಾಗಿ ಚಿತ್ರದ ಟೈಟಲ್ ಟ್ರ್ಯಾಕ್ ನ ಪೋಸ್ಟರ್ ಬಿಡುಗಡೆ ಮಾಡಬೇಕು ಅಂತ ವೇದಿಕೆಯಲ್ಲಿರುವಂತ ಗಣ್ಯರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ಚಪ್ಪಾಳೆ ಮೂಲಕ ಈ ಪ್ರತಿಭೆಗಳನ್ನ ಅಭಿನಂದಿಸಬೇಕು. ನಮ್ಮದೇ ಊರಿನ ಪ್ರತಿಭೆಗಳು ಇದೇ ಶಾಲೆಯಲ್ಲಿ ಕಲಿತು ಇವತ್ತು ಒಂದು ತುಳು ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ನಮ್ಮ ಊರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ಸಾಂಕೇತಿಕವಾಗಿ ಗುಡ್ಡೆಯಂಗಡಿ ಚಿತ್ರದ ಟೈಟಲ್ ಟ್ರ್ಯಾಕ್ ನ ಪೋಸ್ಟರ್ ಬಿಡುಗಡೆ ಆಗ್ತಾ ಇದೆ. ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಿ ಎಲ್ಲ ಅತಿಥಿ ಗಣ್ಯರು ಸೇರಿಕೊಂಡು ಗುಡ್ಡೆಯಂಗಡಿ ಚಿತ್ರದ ಪೋಸ್ಟರ್ ಅನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಮುಂದಿನ ಹಂತದಲ್ಲಿ ಇದು ಕೇವಲ ಟೈಟಲ್ ಟ್ರ್ಯಾಕ್ ಮಾತ್ರ, ಈ ಸಿನಿಮಾ ಕೂಡ ಬಿಡುಗಡೆಯಾಗಲಿಕ್ಕಿದೆ. ಅದಕ್ಕೂ ಕೂಡ ಶುಭಾಶಯವನ್ನ ಹಾರೈಸುತ್ತಿದೆ. ಮುಖ್ಯೋಪಾಧ್ಯಾಯರ ಬಳಿ ಈ ಚಿತ್ರದ ಟೈಟಲ್ ಟ್ರ್ಯಾಕ್ ಅನ್ನ ಬಿಡುಗಡೆ ಮಾಡುವಂತೆ ಹೇಳ್ತೇನೆ. ಆಕ್ಷನ್ ಅಂತ ಹೇಳಿದ ತಕ್ಷಣ ಚಿತ್ರದ ಟೈಟಲ್ ಟ್ರ್ಯಾಕ್ ಬಿಡುಗಡೆ ಆಗುತ್ತೆ. Over to you, sir.
Action.
ಜೋರಾದ ಚಪ್ಪಾಳೆ ಬರಲಿ. ಇದು ನಮ್ಮ ಊರಿನ ಪ್ರತಿಭೆಗಳ ದೊಡ್ಡ ಸಾಹಸ ಅಂದ್ರೂ ತಪ್ಪಾಗಿರುವುದಿಲ್ಲ. ಇಷ್ಟು ಸಣ್ಣ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದು ಇದೇ ಶಾಲೆಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು ದೊಡ್ಡ ಮಟ್ಟದ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಒಂದು 5 ನಿಮಿಷದ ಅವಧಿಯಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ಲಿಕ್ಕಿದ್ದೇವೆ. ಈ ಹಾಡಿನ ಬಗ್ಗೆ ಒಂದೆರಡು 2 ನಿಮಿಷದಲ್ಲಿ ಮಾತುಗಳನ್ನು ಆಡಬೇಕು ಅಂತ ನಾರಾಯಣ್ ಸರ್ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಇವತ್ತು ಗುಡ್ಡೆ ಅಂಗಡಿ ಎನ್ನುವಂತಹ ಒಂದು ತುಳು ಫಿಲ್ಮ್ನ ಒಂದು ಟೈಟಲ್ ಸಾಂಗ್ನ ಒಂದು ಬಿಡುಗಡೆ ಕಾರ್ಯಕ್ರಮ ಇದೀಗ ಈ ವೇದಿಕೆಯಲ್ಲಿ ನಡೆಯಿತು. ಬಹಳ ಹೆಮ್ಮೆ ಏನಂದ್ರೆ, ನನ್ನ ವಿದ್ಯಾರ್ಥಿಗಳು, ಬಹುಶಃ ಈ ಒಂದು ನಾನು ಕಲಿಸಿದಂತ ವಿದ್ಯಾರ್ಥಿಗಳು ಸುಮಾರು ಜನ ಆ ಒಂದು ಸಿನಿಮಾದಲ್ಲಿ ಇರುವಂತದ್ದು ನನಗೆ ಬಹಳ ಸಂತೋಷ ತಂದಿದೆ. ಬಹುಶಃ ಅದಕ್ಕಿಂತ ದೊಡ್ಡ ಭಾಗ್ಯ ಯಾವುದೂ ಇಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ನಾವು ಕಲಿಸಿದಂತ ವಿದ್ಯಾರ್ಥಿಗಳು ಒಂದು ದೊಡ್ಡ ಪರದೆಯ ಮೇಲೆ ತಮ್ಮ ಆಕ್ಷನ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇಲ್ಲ. ಇವತ್ತು ನಾವು ಎಲ್ಲ ಗುರುಗಳನ್ನ ಕರೆದು ನಮ್ಮಿಂದ ಈ ಒಂದು ಏನು ಆ ಸಿನಿಮಾವನ್ನ, ಸಿನಿಮಾದ ಟೈಟಲ್ ಅನ್ನ ಬಿಡುಗಡೆ ಮಾಡುವಂತ ಕಾರ್ಯಕ್ರಮವನ್ನ, ಪೋಸ್ಟರ್ ಅನ್ನ ಬಿಡುಗಡೆ ಮಾಡುವಂತ ಕಾರ್ಯಕ್ರಮವನ್ನ ನೀವೆಲ್ಲ ಹಮ್ಮಿಕೊಂಡಿದ್ದೀರಿ. ನಾನು ಅದಕ್ಕಾಗಿ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೇನೆ. ಈ ಗುಡ್ಡೆ ಅಂಗಡಿ ಎನ್ನುವಂತ ತುಳು ಚಿತ್ರವನ್ನ ನಿರ್ದೇಶನ ಮಾಡಿರುವಂತಹ ಶಶಿ ಶಿರ್ಲಾಲ್ ಇವರಿಗೆ ಇವರ ಇಂದು ನಿರ್ದೇಶನದಲ್ಲಿ ಮೂಡಿ ಬಂದಂತೆ ಈ ಒಂದು ಚಿತ್ರ ಯಶಸ್ವಿ ಕಾಣಲಿ. ಹಾಗೆ ಕತೆ, ಸಾಹಿತ್ಯ, ಚಿತ್ರಕಥೆಯನ್ನ ರಂಜಿತ್ ಶಿರ್ಲಾಲ್, ನಮ್ಮ ಸ್ಟೂಡೆಂಟ್ ರಂಜಿತ್ ಶಿರ್ಲಾಲ್. ಸೊ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ, ಅವನು ನನಗೆ ಕಲಿಸಿದಂತ ಗುರುವಿನಿಂದಲೇ ಅವನು ಈ ಒಂದು ಚಿತ್ರವನ್ನ ರಿಲೀಸ್ ಮಾಡಲಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ ನಾನು ಅದಕ್ಕೋಸ್ಕರ. ಹಾಗೆ ನಿರ್ಮಾಣ ಸಂಸ್ಥೆ ದೃಷ್ಟಿ ಸ್ಟುಡಿಯೋ. ಸೊ ಏನು ಈ ಫಿಲಂ ಮುಂದಿನ ಜನವರಿಯಲ್ಲಿ ಮೋಸ್ಟ್ಲಿ ರಿಲೀಸ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಆ ಜನವರಿಯಲ್ಲಿ ರಿಲೀಸ್ ಆದಾಗ ಎಲ್ಲರೂ ಕೂಡ ಯೂಟ್ಯೂಬ್ನಲ್ಲ ದೃಷ್ಟಿ ರೆಕಾರ್ಡ್ಸ್ ಎನ್ನುವಂತ ಒಂದು ಯೂಟ್ಯೂಬ್ ಚಾನೆಲ್ನ ಮೂಲಕ ಈ ಒಂದು ಫಿಲಂ ನಿಮ್ಮ ಮೊಬೈಲ್ನಲ್ಲಿ ಅಥವಾ ನಿಮ್ಮ ಟಿವಿಯಲ್ಲಿ ಬರ್ಬೋದು. ದಯವಿಟ್ಟು ಎಲ್ಲರೂ ಕೂಡ ವೀಕ್ಷಿಸಿ, ಅದಕ್ಕೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಫಿಲಂ ಯಶಸ್ವಿ ಆಗ್ಲಿ. ಏನು ರಜತ ವೇದಿಕೆಯ ಮೂಲಕ ಈ ಒಂದು ಸಿನಿಮಾವನ್ನು ತಾವು ಬಿಡುಗಡೆ, ಸಿನಿಮಾದ ಟೈಟಲ್ ಅನ್ನ ಬಿಡುಗಡೆಗೊಳಿಸಿದ್ರು, ಈ ಸಿನಿಮಾ ಖಂಡಿತವಾಗ್ಲೂ ಯಶಸ್ವಿ ಆಗ್ತದೆ. ನಿಮ್ಮೆಲ್ಲರಿಗೂ ಕೂಡ ಯಶಸ್ಸು ಸಿಗ್ತದೆ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಎಲ್ರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ಮುಂದೆ ಈ ಚಿತ್ರವನ್ನ ನಿರ್ದೇಶನ ಮಾಡಿದಂತ, ಚಿತ್ರಕಥೆ, ಸಾಹಿತ್ಯ, ಕತೆ ಬರೆದಂತ ರಂಜಿತ್ ಶಿರ್ಲಾಲು ಒಂದು ನಿಮಿಷಗಳ ಕಾಲ ಮಾತುಗಳನ್ನ ಆಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಹಲೋ, ಮಾತೆರೆಗ್ಲ ಸೊಲ್ಮೆಲು. ಸುರುಕಾದ ತಡಾಯಿನೇಕ್ ಮಾತಾಡಲು ಒಂಜಿ ಮಾಪು ನಟ್ಟೊಂದು ಒಂದು 2 ನಿಮಿಷ ಮಾತಾಡ್ತೇನೆ ಸರ್, 2 ನಿಮಿಷ. ಪ್ರಾರಂಭದಲ್ಲಿ ಒಂದು ಸಿನಿಮಾ ಮಾಡಬೇಕು ಅನ್ನೋ ಹಠ ಇತ್ತು. ಈ ಕಾಲೇಜಿಂದ ಬಿಟ್ಟು ಹೋಗುವಂತ ದಿನ ಅವತ್ತು ಈ ಕಾಲೇಜಿನಲ್ಲಿ ಹೇಳಿದ್ದೆ, ಒಂದಲ್ಲ ಒಂದಿನ ಒಂದು ಸಿನಿಮಾ ಮಾಡೇ ಮಾಡ್ತೀನಿ ಅಂತ ಹೇಳಿ. ಆದ್ರೆ ಟೈಮ್ ಎಲ್ಲ ಕೂಡಿ ಬಂದಿದೆ. ಇದೇ ಕಾಲೇಜಿನಲ್ಲಿ ನನ್ನ ಗುರುಗಳಿಂದಾನೇ ಇವತ್ತು ಈ ಒಂದು ಟೈಟಲ್ ಸಾಂಗ್ ನ ಲಾಂಚ್ ಮಾಡ್ಲಿಕ್ಕೆ ಅವಕಾಶ ಸಿಕ್ತು. ಹಾಗಾಗಿ ಅವರಿಗೆ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ ಮೇಡಮ್, ಧನ್ಯವಾದಗಳು. ಇನ್ನೂ ಒಂದು ವಿಚಾರ ಏನಂತ ಹೇಳಿದ್ರೆ, 3 ವರ್ಷ ಆಯ್ತು ಈ ಸಿನಿಮಾನ ನಾವು ಕಂಪೋಸ್ ಸ್ಟಾರ್ಟ್ ಮಾಡಿ. 3 ವರ್ಷ ಆಯ್ತು. ತುಂಬಾ ಸಮಸ್ಯೆಗಳು ಬರ್ತಾ ಇತ್ತು, ಯಾವತ್ತೂ ರಿಲೀಸ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆದ್ರೆ ದೇವರದೊಂದು ಪ್ಲಾನ್ ಬೇರೆನೇ ಇತ್ತು. ನನಗೆ ಸಿಕ್ಕಿದ್ದು ದೃಷ್ಟಿ ಸ್ಟುಡಿಯೋಸ್, SBK Sachin ಅನ್ನೋ ನನ್ನ ಸ್ನೇಹಿತ. ಅವರಿಂದ ಇವತ್ತು ಮತ್ತೆ ಈ ಸಿನಿಮಾ ಎದ್ದು ನಿಂತಿದೆ. ಜನವರಿಯಲ್ಲಿ ಇದನ್ನ ರಿಲೀಸ್ ಮಾಡ್ಲಿಕ್ಕಿದ್ದೇವೆ. ಈಗ ಟೈಟಲ್ ಸಾಂಗ್ ಆಗಿದೆ. ಇನ್ನೂ ಒಂದು ವಿಶೇಷ ಅಂತ ಹೇಳಿದ್ರೆ, ನಮ್ಮದೇ ಕಾರ್ಕಳದ ಹುಡುಗ ಕಾರ್ತಿಕ್, ಕೊರಗಜ್ಜನ ಹಾಡು ಹಾಡಿರಂತ ಹುಡುಗ ಕ್ಲೈಮ್ಯಾಕ್ಸ್ ಸಾಂಗ್ ಅನ್ನ ಹಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಸಾಂಗ್ ಕೂಡ ರಿಲೀಸ್ ಆಗ್ಲಿಕ್ಕಿದೆ. ಆಮೇಲೆ ಟೀಸರ್ ಬರ್ಲಿಕ್ಕಿದೆ, ಟ್ರೈಲರ್ ಬರ್ಲಿಕ್ಕಿದೆ. ಎಲ್ಲದಕ್ಕೂ ನಮ್ಮ ಊರಿನ ಎಲ್ಲಾ ಜನರ ಸಪೋರ್ಟ್ ಬೇಕಾಗುತ್ತೆ. ನಿಮ್ಮ ಊರಿನ ಜನನೇ ಮಾಡಿರೋ ಈ ಸಿನಿಮಾ ಇದು. ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಹೇಳ್ತಾ ಇದ್ರು, ಯೂಟ್ಯೂಬ್ ನಲ್ಲಿ ಯಾಕೆ ರಿಲೀಸ್ ಮಾಡ್ತಾ ಇದ್ದೀರಾ? ಹೌದು, ನಮಗೆ ಪ್ರಾರಂಭದಲ್ಲಿ ಈಗ ಡಿಸ್ಟ್ರಿಬ್ಯೂಟರ್ಸ್ ಗಳು ಸಿಗದೆ ಇರೋದ್ರಿಂದ ಸಿನಿಮಾವನ್ನ ಟಾಕೀಸ್ ತಗೊಳೋಗ್ತಾ ಇಲ್ಲ, ಯೂಟ್ಯೂಬ್ ನಲ್ಲಿ ರಿಲೀಸ್ ಮಾಡ್ತಾ ಇದ್ದೇವೆ. ಆದ್ರೆ ಖಂಡಿತವಾಗಿಯೂ ಮುಂದೆ ಒಂದು ದಿನ ಒಂದು ಸಿನಿಮಾ ಮಾಡ್ತೇವೆ, ಅದನ್ನ ನಾವು ಟಾಕೀಸ್ ನಲ್ಲಿ ಖಂಡಿತವಾಗ್ಲೂ ರಿಲೀಸ್ ಮಾಡ್ತೇವೆ. ನಮ್ಮ ಊರಿನವರು ಪ್ರತಿಯೊಬ್ಬರು ಹೆಮ್ಮೆ ಪಡೋ ಹಾಗೆ ಮಾಡ್ತೇವೆ ಅಂತ ಹೇಳ್ತಾ, ಈ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನನ್ನ ಗುರುಗಳೆಲ್ಲರೂ ಮುಂದೆ ಇದ್ದಾರೆ, ಅವ್ರಿಗೆಲ್ರಿಗೂ ನಾನು ಆಭಾರಿಯಾಗಿದ್ದೇನೆ. ಉದಯ್ ಸರ್ ಇದ್ದಾರೆ, ವೇದಿಕೆಗೆ ಕರೆಯೋದು ಕ್ಷಮೆ ಇರಲಿ ಸರ್. ಅವ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಎಲ್ಲ ಗುರುಗಳನ್ನು ನೆನೆಸ್ಕೊಳ್ತಾ ಊರಿನವ್ರಿಗೆಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಕೇವಲ ಸ್ಟೇಟಸ್ ಹಾಕೋದು ಮಾತ್ರ ಅಲ್ಲ, ದಯವಿಟ್ಟು ನಿಮ್ಮ ಊರಿನ ಎಲ್ಲಾ ಪ್ರತಿಭೆಗಳಿಗೂ ಕೂಡ ಪ್ರೋತ್ಸಾಹ ಕೊಡಿ. ಈ ಸಿನಿಮಾಗಳನ್ನು ಶೇರ್ ಮಾಡಿ ದಯವಿಟ್ಟು. Thank you.
ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿಗಳಿಗೆ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಅರ್ಪಿಸ್ತಾ, ಈ ಸಾಂಗ್ ಈಗ ದೃಷ್ಟಿ ತುಳು ರೆಕಾರ್ಡ್ಸ್ ನಲ್ಲಿ ರಿಲೀಸ್ ಆಗಿದೆ ಯೂಟ್ಯೂಬ್ ಚಾನೆಲ್ ಅಲ್ಲಿ. ಕಡೆಯಲ್ಲಿ ಒಂದು ವಿಶೇಷ ಬಹುಮಾನವನ್ನ ಸಿನಿಮಾ ತಂಡದವರು ಘೋಷಣೆ ಮಾಡಿದ್ದಾರೆ. ಆ ಸಾಂಗ್ ಅನ್ನ ನಿಮ್ಮ ವಾಟ್ಸಪ್ ಸ್ಟೇಟಸ್ ನಲ್ಲಿ ಹಾಕಿಕೊಳ್ಳಿ. ನಾಳೆ ಸಂಜೆ ಹೊತ್ತಿಗೆ ಯಾರ ವಾಟ್ಸಪ್ ಸ್ಟೇಟಸ್ ನಲ್ಲಿ ಅತಿ ಹೆಚ್ಚು ವ್ಯೂಸ್ ಆಗಿರುತ್ತೋ ಅವರಿಗೆ ಒಂದು ವಿಶೇಷ ಬಹುಮಾನವನ್ನ ಈ ಸಿನಿಮಾ ತಂಡ ನೀಡಲಿಕ್ಕಿದೆ. ದೃಷ್ಟಿ ತುಳು ರೆಕಾರ್ಡ್ಸ್, ದೃಷ್ಟಿ ರೆಕಾರ್ಡ್ಸ್ ತುಳು ಅನ್ನುವಂತ ಚಾನೆಲ್ ನಲ್ಲಿ ಈಗಾಗಲೇ ಈ ಸಾಂಗ್ ರಿಲೀಸ್ ಆಗಿದೆ. ಅದರ ಲಿಂಕ್ ಅನ್ನ ನಿಮ್ಮ ವಾಟ್ಸಪ್ ಸ್ಟೇಟಸ್ ನಲ್ಲಿ ಹಾಕಿಕೊಳ್ಳಿ. ನಾಳೆ ಸಂಜೆ ಹೊತ್ತಿಗೆ ಯಾರಲ್ಲಿ ಅತಿ ಹೆಚ್ಚು ವೀಕ್ಷಣೆ ಆಗುತ್ತೋ ಅವರಿಗೆ ವಿಶೇಷವಾದಂತಹ ಬಹುಮಾನವನ್ನ ಸಿನಿಮಾ ತಂಡ ನೀಡಲಿಕ್ಕಾಗಿ ಇದೆ. ಎಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದ ಅರ್ಪಿಸ್ತಾ ಇದ್ದ ರಜತ ಮಹೋತ್ಸವದ ಈ ಸುಂದರ ಸಮಾರಂಭದಲ್ಲಿ 15 ನಿಮಿಷಗಳ ಕಾಲ ಅಮೂಲ್ಯ ಕ್ಷಣವನ್ನ ನಮಗೆ ನೀಡಿದ್ದಕ್ಕಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.